Kannada surprise dictation. First ಅಕ್ಷರ, ಮೊದಲನೇ ಅಕ್ಷರ ಇ. ಇ ಇಲಿ. ಇ ಇಲಿ. ಫಸ್ಟ್ ಒನ್ ಇ. ರು ಋಷಿ. ಸೆಕೆಂಡ್ ಒನ್ ರು ಋಷಿ. ಥರ್ಡ್ ಒನ್ ಔ ಔಷಧ. ಔ ಔಷಧ. ಫೋರ್ತ್ ಒನ್ ಅಂ ಅಂಗಡಿ, ಅಂಗಿ. ಅಂ. ಫಿಫ್ತ್ ಒನ್ ಖ ಖಗ, ಖತ್ತಿ, ಖಡ್ಗ. ಖ ಖ. ಗ ಗಣಪ, ಗಜ, ಗಡಿಯಾರ. ಚ ಚಮಚ, ಚ ಚಂಡು, ಚ ಚಮಚ. ಏಯ್ತ್ ಒನ್ ಜ ಜ ಜಡೆ, ಜ ಜನ, ಜ ಜಟಕ, ಜ. ಛ ಛತ್ರಿ, ಛ ಛ ಛತ್ರಿ. ಟೆಂತ್ ಒನ್ ಟ ಟಗರು, ಟ ಟ ಟಗರು. ಟ I don't know, ಚಿಕ್ಕುಟ ದೊಡ್ಡುಟ. ಟ ಟ ಟಗರು. ಇಲೆವೆಂತ್ ಒನ್ ಡ ಡಬರಿ, ಡ ಡಬರಿ, ಡ ಡಬ್ಬ, ಡ ಡಬ್ಬ, ಡಬರಿ, ಡಬ ಡಬ. ಶಿವ ಥರ ಇರುತ್ತಲ್ಲ, ಡಮರು, ಡಮರು, ಡಂಗೂರ, ಡ. ಟ್ವೆಲ್ತ್ ಒನ್ ಣ ನೊಣ, ಕಣ, ಹಣ, ಣ ಣ. ತ ತರಕಾರಿ, ತ ತಕ್ಕಡಿ, ತ ತರಕಾರಿ, ತಕ್ಕಡಿ. ದ ದನ, ದವ ದವಳ, ದವಳ, ದಳ. ನ ನವಿಲು. ಲಾಸ್ಟ್ ಒನ್ ಫಿಫ್ಟೀನ್ತ್ ನ. ಪ್ರಜ್ಞಾ ಕನ್ನಡ ಡಿಕ್ಟೇಷನಲ್ಲಿ ಫಿಫ್ಟೀನ್ ಔಟ್ ಆಫ್ ಫಿಫ್ಟೀನ್ ತಗೊಂಡಿದ್ದಾಳೆ. ಸೊ ಅವಳು ಕ್ಲ್ಯಾಪ್ ಮಾಡೋಣ. ಕ್ಲ್ಯಾಪ್ ಮಾಡಿ, come on. One two three, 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 one two three. Thank you friends.
ಪ್ಲೇಸ್. ಕ ಆದಮೇಲೆ
ಕನಕ.
ಖ. Very good. Search ಎಲ್ಲಿದೆ ಹುಡುಕಿ ಹುಡುಕಿ. ಹಾಂ, ಪ್ಲೇಸ್. ಹಾಂ, ಚ ಆಫ್ಟರ್
ಛ.
ಚ ಆರ್ ಛ?
ಛ.
ಛ ಆಫ್ಟರ್ ಛ. No, that is wrong. ಅದು ಛಾನ, ಅದು ಅದು ಫ ಇಟ್ಟಿದ್ದೀರಾ. ಫ ಅಲ್ಲ, ಛ. ವೇರ್ is ಛ? ಹುಡುಕಿ. ಹಾಂ, ಜಣೆ. ಟ ಆಫ್ಟರ್ ಠ, ಠಸ್ಸೆ, ಠಕ್ಕ.
ಠ. ಟ. ಟಕ.
ನೆಕ್ಸ್ಟ್ ಠ ಆಫ್ಟರ್
ಡ.
ಗುಡ್, ಡ. ಡ ಆಫ್ಟರ್ ಢ.
ಠ.
ತ. ನೆಕ್ಸ್ಟ್ ತ ಆದಮೇಲೆ
ಥ.
ಥ, ಥರ್ಮಸ್.
ಠ.
ಥ.
ಥರ್ಮಸ್.
ಎಸ್, ಗುಡ್. ಯಾವ ಅಕ್ಷರ?
The.
The, ದನ. Place. Next The after, look at the board, ಧ, ಧನಸ್ಸು.
ನಮ್ಮ P ಎಲ್ಲದು? P ಎಲ್ಲದು? Teacher P.
ಧನಸ್ಸು.
Teacher P.
ಯಾವ ಅಕ್ಷರ ಅದು? ಯಾವ ಅಕ್ಷರ?
ನ.
ನ, ನವಿಲು.
ನಾವೆಲ್ಲವೇನು?
ಹಾಂ, ಪ್ಲೀಸ್. ವೇರ್ is ಪ? ಪ ಪಟ, ಪ ಪಟ. ಗುಡ್.
ಪ.
ಪಕ್ಷಿ. ತಾ ಕೆಳಗಡೆ, ತಾ ಕೆಳಗಡೆ ಪ್ಲೇಸ್ ಮಾಡಿ. ಹಾಂ, ನೆಕ್ಸ್ಟ್ ನೆಕ್ಸ್ಟ್ ಫ ಫಲ.
ಅದು ಕೆಳಗಡೆ ಇರೋದು.
ವೆರಿ ಗುಡ್.
ಅನ್ನ.
ಬ ಪ್ಲೇಸ್ ಮಾಡಿ. ಫ ಕೆಳಗಡೆ ಪ್ಲೇಸ್ ಮಾಡಿ. ಹಾಂ, ನೆಕ್ಸ್ಟ್ ನೆಕ್ಸ್ಟ್ ಭ. ನೆಕ್ಸ್ಟ್ ಯಾವ ಅಕ್ಷರ ಇದು? ಮ.
ಮ.
ಮ ಮರ.
ಮ ಮರ.
ಮ ಮಂಗ.
ಮ ಮಂಗ.
ಮನೆ.